ಹೆಚ್ಚಿನ ಹಣ ಸರಾಯಿ ಖರೀದಿಗೆ ಮಾಡಿದ್ದಾರೆ ಅಂತ ಹೇಳಿ ಇಡಿ ಪ್ರೆಸ್ ನೋಟ್ ರಿಲೀಸ್ ಮಾಡಿದೆ.
ಅಲ್ಲ, ಅದು ಇದು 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 ಮುಗಿಲಿಲ್ಲ.
ಆದ್ರೆ ಇಂಥ ಗಂಭೀರವಾದಂತ ಭ್ರಷ್ಟಾಚಾರ ಪ್ರಕರಣದಲ್ಲಿ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳು ಅವ್ರ ನೈತಿಕ ಜವಾಬ್ದಾರಿ ಇದೆ. ಅವರೇ ಇಲ್ಲಾರ್ದೇನೆ ಹೆಂಗ್ ಸದನ ನಡೆಸ್ತೀರಿ ನೀವು? ಇಡೀ ಇಡೀ ಅವ್ರು ನಿನ್ನೆ ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಹಣ ಸರಾಯಿ ಖರೀದಿಗೆ ಚುನಾವಣೆ ಸಲುವಾಗಿ, ಇವತ್ತು ಬಳ್ಳಾರಿ ಚುನಾವಣೆ ಸಲುವಾಗಿ ಅಂತ ಬಹಳ ಸ್ಪಷ್ಟವಾಗಿ ಇವತ್ತು ಇಡೀ ಪ್ರೆಸ್ ನೋಟ್ ಮಾಡಿದೆ.
ಬರ್ಲಿ ಅವ್ರ ಪಾಪ, ಓಡೋಡಿ ಒಬ್ಬೊಬ್ಬರೇ ಬರೋದ್ ಬೇಡ, ಫುಲ್ ಟರ್ಮ್ ಬರ್ಲಿ. ಅಟ್ಲೀಸ್ಟ್ ಒಂದ್ ನಾಲ್ಕೈದು ಜನ ಮಂತ್ರಿಗಳಾದ್ರೂ ಫ್ರಂಟ್ ಬೆಂಚರ್ ಬರ್ಲಿ, ಕಲ್ಸಿ
ಆದ್ರೆ ಮುಖ್ಯಮಂತ್ರಿಗಳಿಗೆ ಅದ್ರ ಬಗ್ಗೆ ಯಾವುದೇ ಉಪಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ, ಸಚಿವ ಸಂಪುಟದಲ್ಲಿರುವಂತ ಸಚಿವರಿಗೆ ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲ, ನೈತಿಕತೆ ಉಳಿದಿಲ್ಲ.
ನಾವು ವಾಕೌಟ್ ಮಾಡ್ಬಿಡೋಣ. ಸುರೇಶ್ ಕುಮಾರ್,
ಅಧ್ಯಕ್ಷ
ಹೆಂಗ ಹೆಂಗ್ ನಡೆಸೋದು ಸದನ, ಹೆಂಗ್
ವಾಕೌಟ್ ಮಾಡ್ಬಿಡೋಣ.
ಅಧ್ಯಕ್ಷ ಮಾತಾಡಿದ್ರೆ ಮಾದೇವಪ್ಪ ಅವರು ಇದ್ದಾರೆ, ರಾಜಣ್ಣ ಎಲ್ಲ ನೋಟ್ ಮಾಡ್ಕೊಂತಾರ ಅವರು.
ನಡೆಸೋದ್ರಿ?
ಎಲ್ಲ ನೋಟ್ ಮಾಡ್ಕೊಂಡ್ಮೇಲೆ ಸಿಎಂ ಅದು ಕರೆಕ್ಟ್ ಆಗಿ ಉತ್ತರ ಕೊಡ್ತಾರೆ. ರಮೇಶ್ ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಒಂದೇ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಈ ತರ ಆಡಳಿತ ಪಕ್ಷದ ನಡವಳಿಕೆಗಿಂದ ನಾವು ಬೇಸತ್ತು ಒಂದು ಸದನ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ನಾವು ಖರ್ಚು ಮಾಡ್ತೀರಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಿ. ನೀವು ತಿಂಡಿ ಬೇರೆ ಅರೇಂಜ್ ಮಾಡಿದೀರಾ, ತಿಂಡಿ ಊಟ ಎಲ್ಲ ಅರೇಂಜ್ ಮಾಡಿದ್ರು ಇವ್ರಿಗೇನ್ ದಾಡಿ ಆಗಿದೆ, ಏನ್ ದಾಡಿ ಆಗಿದೆ, ದಾಡಿ ಏನ್ ದಾಡಿ ಆಗಿದೆ ಇವ್ರಿಗೆ? ದಯವಿಟ್ಟು ಈ ತರದ ಬೇಜವಾಬ್ದಾರಿ ಹೇಳಿಕೆಯನ್ನ ನಾವು ಬಳಸಿ ನಾವು ಪ್ರತಿಭಟನೆ ಮಾಡಿ ಹೊರಗಡೆ ಹೋಗ್ತಾ ಇದ್ದೀವಿ. ನಿಮ್ ಬಗ್ಗೆ ಅನುಕಂಪ, ನಿಮ್ ಬಗ್ಗೆ ಅನುಕಂಪದಿಂದ ನಾವು ವಾಕೌಟ್ ಮಾಡ್ತಾ ಇದ್ದೀವಿ.
ನೋಡಿ
ಅವ್ರಿಗೆ ಸದನ ನಡ್ಸಕ್ ಮನ್ಸಿಲ್ಲ ಸರ್, ಪ್ರಚಾರ ಪಡಿಬೇಕಾಗಿದೆ ಅವರು.
ಹೊರಗ ಹೋಗ್ಲಿ, ತಾವು ಪ್ರಶ್ನೋತ್ತರ ಶುರು ಮಾಡಿ ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅವ್ರಿಗೇನ್ ಸದನ ನಡೆಸೋದೇನ್ ಬೇಕಾಗಿಲ್ಲ.
ಏ ನೀ ಯಾಕೆ ಲುಂಗಿ ಹಾಕಿದಿ?
ಅವ್ರು ಹೊರಗೆ ಹೋಗ್ಲಿ, ಪ್ರಶ್ನೋತ್ತರ ಶುರು ಮಾಡಿ ಮಾನ್ಯ ಅಧ್ಯಕ್ಷರೇ.
ಯಾಕೆ ಲುಂಗಿ ಹಾಕಿ?
ದಯವಿಟ್ಟು ತಾವು ಪ್ರಶ್ನೋತ್ತರ ಪ್ರಾರಂಭ ಮಾಡಿ ಸಭಾಧ್ಯಕ್ಷರೇ. ಅವ್ರಿಗೆ ಸಭೆ ನಡೆಸಂತದ್ರಲ್ಲಿ ಯಾವುದೇ ಒಂದು ಕಾಳಜಿ ಇಲ್ಲ.
ನೋಡಿ ಶರತ್, ನಾ ಹೇಳ್ ಕೇಳಿ. ಏ ಕೂತ್ಕೊಳ್ಳಿ. ಏ ಸಾರಿ, ಷಡಕ್ಷರಿ ಅವರೇ, ಶರ್ ಕಂದಕರ್ ಷಡಕ್ಷರಿ ಅವರೇ, ಇಲ್ಲಿ ಮನೆಯಲ್ಲಿ ಕಾಂಪೌಂಡ್ ಅಲ್ಲಿ ಹೋಗಿ ಮಾತಾಡ್ತಿದ್ದೀರಾ, ಅಸೆಂಬ್ಲಿ ಅಲ್ಲಿ ಮಾತಾಡ್ತಿದ್ದೀರಾ ನೀವು?
ಈಗ ಸಭಾಧ್ಯಕ್ಷ ಐದ್ ಜನ ಮಂತ್ರಿಗಳು ಇದ್ದಾರೆ ಸರ್, ಐದ್ ಜನ ಇದ್ದಾರೆ ಮಂತ್ರಿಗಳು.
ನಿಲ್ಲಿ ಅಪ್ಪ, ಕೂತ್ಕೊಳ್ಳಿ ಅಶೋಕ್. ನಗು ಕೇಳಿ ನೋಡಿ, ನಮ್ಮ ನಮ್ಮ ತಪ್ಪನ್ನು ನಾವು ಅರ್ಥ ಮಾಡಿಕೊಳ್ಳದೆ ನಾವಿಬ್ಬರು ಸರಿಪಡಿಸಲಿಕ್ಕೆ ಸಾಧ್ಯವಿಲ್ಲ.